ಅಮ್ಮ ಭೂಮಾತೆ, ಈ ಕಡುಬನ ಮೇಲೆ ನಿನಗೆ ಯಾಕೆ ಕೋಪ ತಾಯಿ? ನಾನು ಯಾವ ತಪ್ಪು ಮಾಡಿದೆ ಅನ್ನೋ ಈ ಘನಘೋರಿಕ ಶಿಕ್ಷೆ ಹೇಳು ತಾಯಿ, ಹೇಳು. ಬಿತ್ತಿದ ಬೀಜವು ಭೂಮಿಯಲ್ಲಿ ಮೊಳಕೆ ಹೊಡೆಯುವ ಮುನ್ನ ಕಮರಿ ಕರಗಿ ಹೋಯಿತು ತಾಯಿ. ಈ ಜನ ಈ ರೈತನಿಗೆ ಯಾವ ಈ ಜನನ ಮರಣವು ಎಲ್ಲವೂ ನಿನ್ನ ಕೈಯಲ್ಲಿದೆ. ಈ ರೈತನಿಗೆ ಯಾವ ದಾರಿ ಕಾಣಿಸುತ್ತೀಯೋ ಅದು ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಇದೇ ಈ ರೈತನ ರೋದನೆ ತಾಯಿ, ರೋದನೆ.
ಬರ್ತಿದೆ ಕಾಲ ಮುಗಿಯುದು ನಿಂದು ಮೋಸದ ಜ್ವಾಲ, ಸಂತನ ಮಾಡಿದ ಕನಸುಗಳೆಲ್ಲ ಬಿಟ್ಟು ನಿನಗಿಲ್ಲ.
ಏ mister, you are under arrest.
ಶಬ್ಬಾಷ್ inspector, ಶಬ್ಬಾಷ್.
ಏ ಮಿಸ್ಟರ್, ನಿನ್ನಿಂದ ಶಬ್ಬಾಸ್ಗಿರಿ ಹೇಳಿಸ್ಕೊಳ್ಳೋಕೆ ನಾನು ಬಂದಿಲ್ಲ, ಸುಮ್ಮನೆ ಕೊಟ್ಬಿಡು ಆ ಸುಟ್ಕೇಸ್.
ಇನ್ಸ್ಪೆಕ್ಟರ್, ಸ್ಮಶಾನಕ್ಕೆ ಹೋದ ಹಣ, ಈ ಗರುಡನ ಕೈಗೆ ಬಂದ ಹಣ ಅದೆಂದೂ ಮರಳಿ ವಾಪಸ್ ಬರಲು ಸಾಧ್ಯವಿಲ್ಲ.
ಲೇ ಗುಂಡಗರುಡ, ಸಾಧ್ಯವಾಗದನ್ನು ಸಾಧಿಸಿ ತೋರಿಸುವುದೇ ಈ ಎಸ್ ಐ ಸಂದೀಪನ ಮುಖ್ಯ ಕೆಲಸ. ಮುಂದೆಟ್ಟೆ ಹೆಜ್ಜೆ ಇಡು ಹಿಂದೆ ಇಡುವುದು ನನ್ನ ಜಯಮಾನದಲ್ಲೇ ಇಲ್ಲ.
ಜಾಮಾನ್ ನೋಡಿ ಇನ್ಸ್ಪೆಕ್ಟರ್ ಸಂದೀಪ್, ನಾನು ನಿಮಗೆ ಅದನ್ನ ಹೇಳ್ತಾ ಇರೋದು. ನನ್ನ ಕೈಗೆ ಬಂದ ಹಣ ಅದೆಂದು ಮರಳ ಬರಲು ವಾಪಸ್ ಸಾಧ್ಯವಿಲ್ಲ. ಸುಮ್ಮನೆ ಇಂಥ ಕಾರ್ಯಕ್ಕೆಲ್ಲ ಕೈ ಹಾಕಿ ಕೈ ಸುಟ್ಟುಕೊಳ್ಳಬೇಡ, ಬಿಟ್ಟು ಬಿಡು.
ಏ ಗರುಡ, ನಿನ್ನಂತ ಮಂದ ಬುದ್ಧಿ ಮಾನವನಿಂದ ಬುದ್ಧಿ ಹೇಳಿಸ್ಕೊಳ್ಳೋ ವ್ಯಕ್ತಿ ನಾನಲ್ಲ. ನೋಡು, ಬರೀ ಬಾಯಿ ಮಾತಿನಿಂದ ಮಾತ್ರ ಹೇಳ್ತಾ ಇದ್ದೀನಿ, ಇಲ್ಲವಾದ್ರೆ ಬೇರೆನೆ ಹೇಳಬೇಕಾಗ್ತದೆ.
ಮರ್ಯಾದೆ ಏ ಮರ್ಯಾದೆ ಎಂಬ ಮೂರಕ್ಷರ ಮರೆತು ಮೋಸವೆಂಬ ಎರಡಕ್ಷರ ಮೈಯಲ್ಲಿ ಮೂಡಿಸಿಕೊಂಡು ಮನುಷ್ಯತ್ವ ಇಲ್ಲದ ಮಹಾರಾಜನಂತೆ ಮೆರೆಯುತ್ತಿದ್ದಾನೆ ಈ ಮರ್ಡರ್ ಗರುಡ. ನೋಡಿ ಇನ್ಸ್ಪೆಕ್ಟರ್, ಬಂದ ದಾರಿಗೆ ಸುಂಕವೆಲ್ಲದೆಂದು ಮನಿ ಹೋದರೆ ಒಳಿತು ಮಗನೇ.
ಏ ಗರುಡ, ಮರಳಿ ಮನೆಗೆ ಹೋಗೋಕೆ ನಾನೇನು ಮೂಡನಲ್ಲ. ಈ ಎಸ್ ಐ ಸಂದೀಪನ ಹೆಸರು ಕೇಳಿದ್ರೇನೆ ಇಡೀ ರೌಡಿ ಅಡ್ಡಾನೆ ಗಡಗಡ ಅಂತ ನಡುಗುತ್ತದೆ. ಅಂತಾದ್ರಲ್ಲೇ ನನ್ನನ್ನು ಹೆದರಿಸಿಯ ಗುಂಡ, ಇಂದು ನಿನ್ನ ಗುಂಡಿ ತೊಡುವುದು ಕಡ ಖಂಡಿತ.
ಗುಂಡಿ ಲೇ ಇನ್ಸ್ಪೆಕ್ಟರ್, ಗುಂಡಿ ತೋಳಕ್ಕೆ ಅದೆಷ್ಟು ಗಂಡೆಗಳ ಜೋಡೆತ್ತು ಉಲ್ಟಿ ಉಡಿ ನೋಡ್ಲಿಕ್ಕೆ ಹೋಗಿದ್ದಾರೆ ಜೋಗದ ಗುಂಡಿ. ಸುಮ್ಮನೆ ನನ್ನ ವಿಷಯದಲ್ಲಿ ತಲೆ ಹಾಕಿ ಸಮಯ ಹಾಳು ಮಾಡಿಕೊಳ್ಳಬೇಡ. ಇದು ನನ್ನ ಅನುಭವದ ಮಾತು.
ಏ ಗುಂಡ ಗರುಡ, ನಿನ್ನಂತ ಮಂದ ಬುದ್ಧಿ ಮಾನವನಿಂದ ಬುದ್ಧಿ ಹೇಳಿಸ್ಕೊಳ್ಳೋ ವ್ಯಕ್ತಿ ನಾನಲ್ಲ. ನೋಡು, ಬರೀ ಬಾಯಿ ಮಾತಿನಿಂದ ಮಾತ್ರ ಹೇಳ್ತಿದ್ದೀನಿ, ಇಲ್ಲವಾದರೆ ಬೇರೆನೆ ಹೇಳಬೇಕಾಗುತ್ತದೆ.
ಇಲ್ಲ ಆದ್ರೆ ಏನು ಮಾಡುವೆ ಇನ್ಸ್ಪೆಕ್ಟರ್?
ಇಲ್ಲವಾದರೆ ಒದ್ದು ಬುದ್ಧಿ ಹೇಳ್ತೀನಿ. ಏನ್ ಹೇಳು? ಒದ್ದು ಬುದ್ಧಿ ಹೇಳ್ತೀನಿ. ಒದ್ದು ಬುದ್ಧಿ ಹೇಳಿ ನಡು ಬೀದಿಯಲ್ಲಿ ಮೆರವಣಿಗೆ ಸಮೇತ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಗುದ್ದುತ್ತೀನಿ ಮಗನೇ.
ಲೇ ಇನ್ಸ್ಪೆಕ್ಟರ್ ಸಂದೀಪ್, ಇದುವರೆಗೂ ಈ ಭೂಪತಿ ಗರುಡನ ಮುಂದೆ ನಿಂತು ನಿಂತು ಮಾತನಾಡಬೇಕಾದ್ರೆ ಭಯಪಟ್ಟು ಮೂತ್ರ ವಿಸರ್ಜನೆ ಮಾಡಿಕೊಂಡಿದ್ರ ಮಗನೇ. ಅಂತರದಲ್ಲಿ ನನ್ನನ್ನೇ ಒತ್ತು ಬುದ್ಧಿ ಹೇಳುವಷ್ಟು ದೊಡ್ಡವನಾ ನೀನು? ಇನ್ಸ್ಪೆಕ್ಟರ್, ಈ ತಲವಾರಿಗೆ ಆಹುತಿ ಆಗ್ಬೇಡ ಮಗನೇ, ಸುಮ್ಮನೆ ಹೊರಟು ಹೋಗು.
ಲೇ ಗುಂಡ ಗರುಡ, ಖಾಕಿ ಬಿಚ್ಚಿದ್ರೆ ರೌಡಿಸಂ ಮಾಡೋದ್ರಲ್ಲಿ ನಿಮ್ಮ ಅಪ್ಪ ಕಣ ನಾನು. ಸುಮ್ಮನೆ ಬಿಟ್ಟು ಬಿಡಕ್ಕೆ ಕೈಯಲ್ಲಿ ಬಲೆ ಇಲ್ಲ ನೋಡು. ಬೇಡಿದೆ ಸುಮ್ಮನೆ ಕೊಟ್ಟು ಬಿಡು ಹಣದ ಸುಟ್ಕೇಸನ್ನು.
ತೆಗೆದುಕೊಳ್ಳಿ. ಇನ್ಸ್ಪೆಕ್ಟರ್ ಸಂದೀಪ್, ಕೆಳಗಿಳಿಸು ನಿನ್ನ ಪಿಸ್ತೂಲನ್ನು. ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಪೀಸಿ ತಲೆ ಪೀಸ್ ಪೀಸ್ ಮಗನೇ.
ಛೇ, ಕೊನೆಗೂ ಕೈ ಕೊಟ್ಟಿ ಓಡಿ ಹೋದ ಹೇಡಿ ಗರುಡ. ಪಿಸಿ, ಕಮನ್ ಫಾಲೋ ಮೀ.
ಹೇಮಾ, ಹೇಮ ಎಂದರೆ ಬಂಗಾರವೆಂದು ಅರ್ಥ. ಜಗಮಗುವ ಬಂಗಾರದ ಸೀರೆಯನ್ನುಟ್ಟು ತೆರೆ ಮೇರೆಯಲ್ಲಿ ನಿಂತು ಸೌಂದರ್ಯದ ಸಿರಿಯಲ್ಲಿ ಶೋಭಿಸಿದಳು ಹೇಮಾ. ಹೇಮಾ, ಸುವರ್ಣ ಸುಂದರ ಸರ್ದಾರ ನಾನಾಗದಿದ್ದರೆ ಗಂಡು ಗರತಿಯರ ಮಿಂಡ, ಭಂಡರಂಡೆಯರ ಗಂಡ, ತೆಲಕಟ್ಟ ನರ ನಾಗರನೇ ಅಲ್ಲ.
ಓಹೋ, ಇನ್ನು ನಮ್ಮ ದುರ್ಗಾದೇವಿ ಜಾತ್ರೆ. ಈ ಜಾತ್ರೆ ಪೂಜೆಗೆ ಹೇಮ ಬಂದರೂ ಬರಬಹುದು. ಓ, ನಾ ನೆನೆಯುವ ಹಕ್ಕಿ ನನ್ನ ಕಡೆನೆ ಬರ್ತಾ ಇದೆ. ಇರ್ಲಿ ಇರ್ಲಿ, ವಿಚಾರಿಸಿದ್ರೆ ಆಯ್ತು. ಏಯ್, ನಿಲ್ಲು. ಯಾರು? ನಾನೇ ಈ ಊರಿನ ಗರ್ಭ ಶ್ರೀಮಂತ ನರನಾಗ ಅಂತ.
ಶ್ರೀಮಂತ ನರನಾಗರು ನನ್ನ ನಿಲ್ಲಿಸಿದ ಕಾರಣ
ಕಾರಣ ಲೇ ಹೇಮ, ಬಂಜೆ ಎಂಬ ಭವನದಲ್ಲಿರುವ ಬಳ ನಿನ್ನ ಬಾಳಿಗೆ ಮಗ ಎಂಬ ಮಾಂಗಲ್ಯವನ್ನೇ ಕರುಣಿಸಲು ಬಂದೇನೆ ನಿನ್ನ ಪಾಲಿನ ಪರಮಾತ್ಮನಾಗಿ.
ಅಂದ್ರೆ ಇದರ ಅರ್ಥ?
ಅರ್ಥ ನೋಡು ಹೇಮ, ನಿನ್ನ ಗಂಡನ ಕೈಯಲ್ಲಿ ನಿನ್ನ ಹೊಟ್ಟೆಯಲ್ಲಿ ಒಂದೇ ಒಂದು ಗಂಡ ಮಗುವನ್ನು ಕೊಡುವ ಷಂಡನಾಗಿದ್ದಾನೆ. ಆದ ಕಾರಣ ನನ್ನೊಂದಿಗೆ ಮಧುಮಂಚ ಏರಿಕೊಂಡರೆ ಸುಖದ ಸಂಪತ್ತಲ್ಲೇ ತೀರಿಸುತ್ತೇನೆ. ಏನಂತೀಯ?
ಏ ಶ್ರೀಮಂತ, ನಾಲ್ಗೆ ಸ್ವಲ್ಪ ಬಿಗಿ ಹಿಡಿದು ಮಾತಾಡು. ನಾನು ದೇವರ ಪೂಜೆಗೆ ಹೋಗ್ಬೇಕು, ದಾರಿ ಬಿಡ ಮೊದಲು.
ದೇವರು ಲೇ ಹೇಮ, ಕಣ್ಣಿಗೆ ಕಾಣುವ ದೇವರಿಗೆ ಸುಳ್ಳು ಪೂಜೆ ಪುನಸ್ಕಾರ ಮಾಡುವುದನ್ನು ಬಿಟ್ಟು ನಿನ್ನ ಕಣ್ಣೆದಿರಿಗೆ ನಿಂತ ಈ ನರಹಂತಕ ನರನಾರಿನಿಗೆ ನಿನ್ನ ಶೀಲ ಎಂಬ ಬುದ್ಧಿಯನ್ನು ಕೊಡು.
ಶ್ರೀಮಂತರೇ, ಈ ವಿಷಯ ಸಂಗತಿ ನನ್ನ ಗಂಡ ನನ್ನ ಮೈದುನ ರಾಜೇಂದ್ರ ಗೊತ್ತಾದರೆ ನಿನ್ನ ರುಂಡ ಚಂಡಾಡದಕ್ಕೆ ಬಂದೇ ಬರುತ್ತಾನೆ ಗುಡುಗ ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಲೇ ಹೇಮ, ಅದೆಷ್ಟೋ ಗರುಡುಗಳು ನನ್ನ ಸೇಡೆಂಬ ಬಂಡೆ ಹೊಡೆತಕ್ಕೆ ಸತ್ತು ಸುಡುಗಾಡು ಸೇರಿದ್ದಾವೆ. ಲೇ ಹೇಮ, ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬೇಗ ಬಾ, ನನ್ನ ಬಾವು ಬಂದರ.
ದೂರ ನಿಂತು ಮಾತಾಡೋ ದುರಾತ್ಮ, ನನ್ನ ಮುಟ್ಟಲು ಬಂದ್ರೆ ಸುಟ್ಟು ಹೋಗವೇ ಎಚ್ಚರ.
ಎಚ್ಚರ.
ಲೇ ಹೇಮ, ನಿನ್ನಂತ ಹುಚ್ಚು ಹೆಣ್ಣುಗಳನ್ನು ಕಂಡರೆ ನನಗೆ ಬಲು ಇಷ್ಟ. ನೋಡು ಹೇಮ, ನೋಡು ಹೇಮ, ಒಪ್ಪಿ ಒಪ್ಪುವುದಾದ್ರೆ ನನ್ನ ಸಿರಿ ಸಂಪತ್ತೆ ನಿನ್ನ ಹೆಸರಿಗೆ ಬರೀತೀನಿ, ಏನಂತೀಯ?
ಆ ನಿನ್ನ ಸಿರಿ ಸಂಪತ್ತು ಕೇವಲ ನನ್ನ ಕಾಲ ಎಕ್ಕಡದ ಸಮಾನ. ಆ ಶ್ರೀಮಂತ, ನಾನು ನಿನಗೆ ಎರಡು ಎಕರೆ ಹೊಲನ ಬಳುವಳಿಯಾಗಿ ಧಾರೆ ಎರೆದು ಕೊಡ್ತೇನೆ.
ಏನನ
ನನ್ನ ಮೈದನ ರಾಜೇಂದ್ರನ ಜೊತೆಗೆ ಒಂದೇ ಒಂದು ರಾತ್ರಿ ಕಳುಹಿಸಿಕೊಡು ಆ ನಿನ್ನ ತಂಗಿಯನ್ನ.
ಏನನ ಸೊಕ್ಕೆನ ಸೂಳೆ, ಸುತ್ತು ಹತ್ತು ಸಾವಿರಗಳ ಶ್ರೀಮಂತನಾದ ಈ ನರಹಂತನ ನರನಾಗ ನಿನಗೆ ಎರಡು ಎಕರೆ ಭೂಮಿ, ಅದು ನಾನು ಉಡುವ ಉಡುಪಿಗೆ ಸವಾಲದು. ಲೇ ಹೇಮ, ಬೇಗ ಬಾ ನನ್ನ ಬಾಹುಬಂಧನದಲ್ಲಿ.
ಏಯ್, ಕೈ ಬಿಡೋ ಕಿರಾತಕ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಆ ತ್ರೇತಾಯುಗದಲ್ಲಿ ರಾಮಾಯಣದಲ್ಲಿ ಸೀತಾ ಮಾತೆಯನ್ನ ಮುಟ್ಟದಕ್ಕೆ ಬಂದು ತನ್ನ ಘಟನೆ ಕಳೆದುಕೊಂಡ ಆ ಹತ್ತು ತಲೆ ರಾವಣ. ಅದರಂತೆ ನನ್ನ ಮುಟ್ಟದಕ್ಕೆ ಬಂದ್ರೆ ನಿನ್ನ ಪಾಲಿಗೆ ಚಂಡಿ ಚಾಮುಂಡಿ ಆಗಬೇಕಾಗುತ್ತೆ.
ಚಂಡಿ ಚಾಮುಂಡಿ. ಲೇ ಹೇಮ, ನಿನ್ನಂತ ಅದೆಷ್ಟೋ ಚಂಡಿ ಚಂಡಿ ಚಾಮುಂಡಿಗಳನ್ನು ರಂಡೇರನಾಗಿ ಅವರ ಮಿಂಡನಾಗಿದ್ದಾನೆ ಈ ನರಹಂತಕ ನರನಾಗ. ಬೇಗ ಬಾ
ಅಯ್ಯೋ ದೇವರೇ, ಅಮ್ಮ ದುರ್ಗಾದೇವಿ, ನಿನ್ನ ಸನ್ನಿಧಿಯಲ್ಲಿ ಇದೆಂಥ ದುರಂತ. ನನ್ನ ಶೀಲಹರಣವಾಗ್ತಾ ಇದ್ರು ನೋಡ್ಕೊಂಡು ಸುಮ್ಮನೆ ಕುಳಿತಿದ್ಯಲ್ಲ ತಾಯಿ. ಬಾ ತಾಯಿ, ನನ್ನ ಕಾಪಾಡೋದಕ್ಕೆ ಬಾ ತಾಯಿ.
ತಾಯಿ. ಲೇ ಹೇಮ, ಆ ನಿನ್ನ ಎಲ್ಲಿ ತಾಯಿ? ಆ ನಿನ್ನ ತಾಯಿ ಕಣ್ಣು ಮುಚ್ಚಿಕೊಂಡು ಕುಳಿತಾಳೆ. ಯಾಕೆ ಗೊತ್ತಾ? ಇದು ಕಲಿಯುಗ. ನನ್ನಂತ ನರನಾಗರು ಕಾಮಕ್ರೀಡೆ ಆಡುತ್ತಿರುವಾಗ ಆ ನಿನ್ನ ತಾಯಿ ಕಲ್ಲಿನ ತಾಯಿಯಾಗಿ ಕುಳಿತಾಳೆ ನೋಡು.
ಏ ಶ್ರೀಮಂತ, ಆ ತಾಯಿ ಸುಮ್ಮನೆ ಕುಳಿತಿರಬಹುದು, ಆದ್ರೆ ನಿನ್ನನ್ನು ಮುಟ್ಟೋದಕ್ಕೆ ಬಂದ್ರೆ ಈ ಸಮಾಜದ ತಾಯಂದಿರು ಬಂದು ಎದ್ದು ಬಂದು ನಿನ್ನ ಎದೆಗೆ ಒದೆಯುತ್ತಾರೆ ಖಂಡಿತ.
ಸಮಾಜ. ಲೇ ಹೇಮ, ಈ ಈ ಸಮಾಜದಲ್ಲಿ ಎಂತೆಂತ ಗರತಿಯರು ಮರೆ ಮಾಚಿಕೊಂಡಿದ್ದಾರೆ ಗೊತ್ತೇ ನಿನಗೆ? ಗಂಡನೇ ದೇವರೆಂದು ಅದೇ ಗಂಡನಿಗೆ ದಿನನಿತ್ಯ ಮನೆಯಲ್ಲಿ ಪೂಜೆ ಮಾಡಿ ಅದೇ ಗಂಡ ತನ್ನ ಮನೆ ಹೊರಗಡೆ ಹೋದಾಗ ಅದೇ ತನ್ನ ಮಿನ್ನನಿಗೆ ಮನೆಗೆ ಕರೆಸಿ ಅದೇ ಮಿನ್ನನೊಂದಿಗೆ ಸರಸ ಸಲ್ಲಾಪಾಡುವ ದಂಡ ಸೂಳೆರಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಹೇಮ, ಇನ್ನು ಬೇಕಾ ಹೇಳು.
ಏಯ್ ನೀಚ, ಹೆಣ್ಣಿನ ಬಗ್ಗೆ ಇಷ್ಟು ಕೆಟ್ಟದಾಗಿ ನಿಂದಿಸಿ ಮಾತಾಡ್ತಾ ಇದೆಯಲ್ಲ, ನಿನ್ಗ ಜನ್ಮ ನೀಡಿದಳು ಒಂದು ತಾಯಿ. ಏಯ್, ಆ ನಿನ್ನ ಹೆತ್ತ ತಾಯಿ ಕೂಡ ಹತ್ತು ಜನರಿಗೆ ಸೆರಗಾಸಿ ಹೆತ್ತಿರಬೇಕು ಈ ನಿನ್ನ ಹೇಸಿ ಜನ್ಮವನ್ನ.
ಏನಲ್ಲ ಆದರದ ಹೆಂಡೆ, ನನ್ನ ಗಂಗಾ ಮಾತೆ ಅದೇ ಪವಿತ್ರ ಆದ ನನ್ನ ತಾಯಿಗೆ ಚಿಕ್ಕ ಚಿಕ್ಕ ಹೊಲಿದ ಹೊಲಸರಣ್ಣೆ ಮುಗೀತು ನಿನ್ನ ಶೀಲದ ಕಥೆಯಿಂದು.
ಕೈ ಬಿಡು ಹೆಣ್ಣು ಮಗಳನ್ನು.
ಲೇ, ನಮ್ಮಿಬ್ಬರ ಪ್ರೇಮಾಟದಲ್ಲಿ ಅಡ್ಡಯಿಸಿ ಬಂದ ನೀನ್ಯಾವಲೇ ಮೊದಲು ಹೇಳು.
ಯಾರು? ಮುತ್ತೈದೆಯರಿಗೆ ಮಗ, ಹರಿಸುವ ತಂಗಿಯರಿಗೆ ಪ್ರೀತಿಯ ಅಣ್ಣ, ಕಾಮದ ಕೃತ್ಯಕ್ಕೆ ಕೈ ಹಾಕಿರುವ ನಿನ್ನ ಪಾಲಿನ ಯಮಧರ್ಮ.
ಯಮಧರ್ಮ. ಲೇ ಗರುಡ, ಕೋಣದ ಮೇಲೆ ಕೂತು ಶಿವಲೋಕದಲ್ಲಿ ಸಂಚಾರ ಮಾಡುವುದನ್ನು ಬಿಟ್ಟು ಭೂಲೋಕದಲ್ಲಿ ಪಾದಯಾತ್ರೆ ಮಾಡ್ತಿದ್ದಲ್ಲ ಮಗ, ಯಾಕೆ?
ಲೇ, ಶಿವಲೋಕದಲ್ಲಿ ಆ ಯಮಧರ್ಮ, ಭೂಲೋಕದಲ್ಲಿ ಈ ಗರುಡ ಯಮಧರ್ಮ. ಅಂದ್ರೆ ಅಬಲೆಯರ ಮೇಲೆ ಅತ್ಯಾಚಾರ ಮಾಡುತ್ತಿರುವ ನಿಮ್ಮಂತಿರ ಬಗ್ಗು ಬಡಿಸಲು ಬಂದಿರುವ ಗಂಡದೇ ಗರುಡ.
ಲೇ ಗರುಡ, ನಿನ್ನ ಗಂಡಸ್ತನದ ಬಗ್ಗೆ ನನಗೆ ಗೊತ್ತಿಲ್ಲ ಏನೋ?
ಲೇ, ಇನ್ನೊಂದು ಸಾರಿ ಗರುಡ ಅಂತ ಕೂಗಿದರೆ ನಿನ್ನ ಹೆಣವನ್ನು ಸೀದಾ ಹರಿಶ್ಚಂದ್ರ ಘಾಟಿಗೆ ಕೊಟ್ಟು ಕಳಿಸೋಣ. ಇದೇ ಈ ಗರುಡ.
ಉಸಿರು. ಲೇ ಗರುಡ, ಲೇ ಗರುಡ, ನನ್ನ ಹೆಸರು ಕೇಳಿದ್ರೆ ಸಾಕು, ಈ ಊರಲ್ಲಿರುವ ಹೆಣ್ಣು ಮಕ್ಕಳು ಬಸರಿ ಆಗುತ್ತಾರೆ. ಅಂಥದ್ರಲ್ಲಿ ನನಗೆ ಎದುರು ನಿಂತು ಮಾತನಾಡ್ತೀಯ ಆ ಮಗನೇ, ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು. ಲೇ ನರ್ನಾಗ, ಹೊರಟು ಹೋಗಿಲ್ಲ ಬಂದಿರಲ್ಲ. ಈ ನನ್ನ ತಲವಾರಿನಿಂದ ನಿನ್ನ ತಲೆಯನ್ನು ಕತ್ತರಿಸಿ ಈ ಭೂತಾಯಿಗೆ ನಿನ್ನ ರಕ್ತವನ್ನು ರಕ್ತಾಭಿಷೇಕ ಮಾಡಿಸಲು ಬಂದಿರುವೆ.
ರಕ್ತ ಲೇ ಗರುಡ, ರಕ್ತವೆಂದರೆ ಮೋರಿಯಲ್ಲಿ ಹರಿ ನೀರು ಎಂದು ತಿಳಿದಿ ಆ ಮಗನೇ. ಇದು ದೈತ್ಯ ದೇಹ, ಇದು ನರರೂಪದಲ್ಲಿರುವ ನರನಾಗ. ಇದು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯ ಇಲ್ಲ.
ಲೇ ನರ್ನಾಗ, ಸತ್ತು ಹೋದ ಹೆತ್ತಪ್ಪನ ಸಂಗತಿ ಹೆಚ್ಚಿ ಹೆಚ್ಚಿಸಿಬಿಟ್ಟೆ ನನ್ನ ಅಂತರಾದ ಅಗ್ನಿಪರ್ವತದ ಕಿಡಿಯನ್ನು. ಎಡೆ ಎತ್ತಿದ ಕಾಳಿಂಗ ಸರ್ಪವನ್ನೇ ಕಾಲಡಿಯಲ್ಲಿ ಹಾಕಿ ಮೆಟ್ಟ ಮೆಲ್ಲಬಲ್ಲೆ. ಅರ್ಥವಾಯ್ತಾ ನನ್ನ ಈ ತಾಕತ್ತು?
ಲೇ ಗರುಡ, ಮುಂದಿನ ಸಮಯ ನೋಡಿ ನನ್ನ ಕಾಮಕ್ರೀಡೆಯನ್ನು ಈಡೇರಿಸುತ್ತೇನೆ. ಬರ್ತೇನೆ, ಗುಡ್ ಬೈ.
ದೇವರಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಿರಿ, ನಿಮಗೆ ತುಂಬಾ ಧನ್ಯವಾದಗಳು.
ಹೆಣ್ಣನ್ನು ಕಾಪಾಡೋದು ಒಂದು ಗಂಡಿನ ಕರ್ತವ್ಯ ತಾನೆ ಮೇಡಮ್?
ಆ ದೇವರು ನಿಮ್ಗೆ ಯಾವಾಗಲೂ ಸುಖವಾಗಿಟ್ಟಿರ್ಲಿ. ನಾನೀಗ ಬರ್ತೀನಿ.
ಅತ್ಯಾಚಾರ ಅದು ಈ ದೇವ ಮಂದಿರದಲ್ಲಿ. ಇದನ್ನು ನೋಡಿದರೆ ನನಗೆ ನಗು ಬರುತ್ತಿದೆ. ಯಾಕೆ ಗೊತ್ತಾ? ಭಕ್ತರು ಭಕ್ತಿಯಿಂದ ದೇವಸ್ಥಾನಕ್ಕೆ ಬೇಡಿಕೊಳ್ಳಬೇಕಾದರೆ ಭಂಡ ಗಂಡಸರು ಬಲಾತ್ಕಾರ ಮಾಡಲು ಬರ್ತಾರೆ. ಇದನ್ನು ತಡೆ ಹಿಡಿಯಲು ಆ ಭಗವಂತನಿಂದಲೂ ಸಾಧ್ಯವಿಲ್ಲ. ಎಲ್ಲಿರುವನು ದೇವರು? ಇಲ್ಲ ಇಲ್ಲ, ಅವನೊಬ್ಬ ಕಲ್ಲು ಮೂರ್ತಿ.
ಅಯ್ಯ ನಾನು ನೀನು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ನಾನು ನೀನು ಬಂದ ಕಾರ್ಯಕ್ಕೆ ಪ್ರಭುದೇವರು.
ದೇವರು ಬಂದರು, ಪ್ರಭುದೇವರು ಬಂದರು, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದಿನಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದಿನಯ್ಯ. ಗುರುವರ ಕರುಣ ಸಾಗರ, ಜೈ ಜೈ ಗುರುವರ ಕರುಣ ಸಾಗರ, ಜಯ ಜನೋದಾರ ದೀನ ಬಂಧುರ, ಜಯ ಕಲಿವರ ಹರ ವರ ದಿಗಂಬರ, ಪಾಲಿಸುವರ ಗುರು ನನ್ನ ಬಕುತರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की बोलो भारत माता की ವಂದೇ ವಂದೇ.
ಜೈ! ಜೈ! ಮಾತರಂ! ಮಾತರಂ!
ಸೇವಾಲಾಲ್
ಸೇವಾಲಾಲ್ ಮಹಾರಾಜ್ ಕಿ ಜೈ!
ಸೇವಾಲಾಲ್ ನಾಟ್ಯ ಸಂಘಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.
ಜೈ ಆಗಲಿ.